ಸುಮತಿ, ಸುಮತಿ ಎಲ್ಲಿದ್ಯಾ? ಬೇಗ ಬಾ ಹೊರಗ.
ಶರ್ಮಿಳಾ, ಯಾರೋ ಭಿಕ್ಷುಕರು ಬಂದಂತೆ ಕಾಣುತ್ತೆ. ಭಿಕ್ಷೆ ಹಾಕು, ಬೇಗ ಹಾಕವ್ರಿಗೆ.
ಬೆಳಗಾಗೋದೇ ತಡ, ಈ ಭಿಕ್ಷುಕ್ರ ಕಾಟೊಂದ ಬಾಳ ಹೆಚ್ಚಾಗೈತ್ ನೋಡ್ರಿ. ಮುಂಜಾನೆ ಆದ ತಾಟ್ ಬಂದೇ ಬಿಡ್ತಾವ, ಅಮ್ಮ ತಾಯಿ ಭಿಕ್ಷೆ ಹಾಕ್ರಿ ಅಂತ.
ನಾನು ಭಿಕ್ಷುಕ ಅಲ್ಲ, ನೀವು ಆ ನೀಡಿದ ಅನ್ನ ಉಣ್ಣಕ್ಕೂ ಬಂದಿಲ್ಲೇನು? ನನ್ನ ಸುಮತಿ ಎಲ್ಲಿದ್ದಾಳೆ ನೋಡ್ಲಿಕ್ಕೆ ಬಂದಿದ್ದೀನಿ. ಸುಮತಿ,
ಅಯ್ಯೋ ರೀ, ಇವನು ಭಿಕ್ಷುಕ ಅಲ್ಲ, ನಿಮ್ಮವನ ಗಂಡ.
ಗೊತ್ತಾಯ್ತು ಯಾಕೆ ಬಂದೆ, ನೀನ್ ಯಾಕೋ ಬಂದೆ, ಯಾಕೆ ಬಂದೆ ಮನೆಗೆ?
ಯಾಕೆ ಬಂದೆ ಅಂದ್ರೆ ನಿಮ್ಮನ್ನ ನೋಡ್ಲಕ್ಕೆ ಯಾವನು ಬಂದಿದ್ದಾರೋ? ನನ್ನ ಹೆಂಡತಿ ಸುಮತಿ ನೋಡ್ಲಕ್ ಬಂದಿದ್ದೀನಿ. ಸುಮತಿ ಎಲ್ಲಿದ್ಯಾ? ಬೇಗ ಬಾ ಹೊರಗಡೆ.
ಸುಮ್ತಿ ಸುಮ್ತಿ ಮನೆಯಲ್ಲಿಲ್ಲ,
ಮನೆಯಲ್ಲಿಲ್ಲ ಅಂದ್ರೆ
ಮನೆ ಬಿಟ್ಟು ಹೊರಟು ಹೋಗಿದ್ದಾಳೆ.
ಹೊರಟು ಹೋಗಿದ್ದಾಳಂದ್ರೆ ಏನಿನ ಮಾತಿನ ಅರ್ಥ?
ಅವಳನ್ನು ಅನಾಥ ಆಶ್ರಮಕ್ಕೆ ಇಟ್ಟು ಬರ್ಬೇಕನ್ನುವ ಅಷ್ಟರಲ್ಲೇ ನನ್ನ ಹೆಂಡತಿಗೆ ಬಾಯಿಗೆ ಬಂದಂತೆ ಮಾತಾಡಿದಳು. ನಾನೇ ಕತ್ತಿನ ಮೇಲೆ ಕೈ ಕೊಟ್ಟು ಹೊರ ಹಾಕಿದ್ದೀನಿ. ಏನ್ ಇವಾಗ ಏನ್ ಮಾಡ್ತೀಯ?
ಎತ್ತ ತಾಯಿನ ಕತ್ತ ಮೇಲೆ ಕೈ ಕೊಟ್ಟು ಮನೆಯಿಂದ ಆಚೆ ಹಾಕಿದೀಯ. ಜಗತ್ತಿನಲ್ಲಿ ತಾಯಿನ ದೇವರಂತ ಪೂಜಿಸ್ತಾರೆ, ಮಾತೃ ದೇವೋ ಭವ ಅಂತ ಕರೀತಾರೆ. ಅಂತ ನನ್ನ ದೇವರನ್ನ ಮನೆ ಬಿಟ್ಟು ಆಚೆ ಹಾಕಿದೀಯ. ನಿನ್ನಂತ ಮಕ್ಕಳು ಜಗತ್ತಿನಲ್ಲಿ ಎಲ್ಲಿ ಹುಟ್ಟಿರ್ಲಕ್ಕಿಲ್ಲ, ಹುಟ್ಟಿರ್ಲಕ್ ಸಾಧ್ಯನೂ ಇಲ್ಲ.
ನಾವು ಹುಟ್ಟುವ ಮೊದಲು ನೀ ಹೇಳ್ದಂಗೆ ಕೇಳ್ತೀನಿ ಅಂತ ಅಗ್ರಿಮೆಂಟ್ಗೆ ಸಹಿ ಹಾಕಿದ್ರೆ.
ಪ್ರಾಣಭಯ ಈಗ ಯಾಕೆ ಬರ್ತಾ ಇದೆ ಪ್ರಾಣಭಯ? ನಿಮ್ಮನ್ನು ಕೊಲ್ಲಲಿಕ್ಕೆ ನನ್ನ ಪವಿತ್ರವಾದ ಗಣ್ಣಿನ ಬುಲೆಟ್ಗಳನ್ನ ಯಾಕೆ ವೇಸ್ಟ್ ಮಾಡೋದು? ಆ ದೇವರು ನಿಮಗೆ ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಆ ಕರ್ಮ ಅನ್ನೋದು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಸುಮತಿ ಎಲ್ಲಿದೀಯಾ? ನಿನಗೆ ಪರಿ ಪರಿಯಾಗಿ ಕೇಳಿಕೊಂಡಿದ್ರು, ನನ್ನ ಜೊತೆ ಬಂದ್ಬಿಡು ಸುಮತಿ ಅಂತ ನಿನಗೆ ಕೇಳಿಕೊಂಡೆ. ಅಷ್ಟಾದ್ರೂ ಕೂಡ ನಿನ್ನ ಮಗನ ಮೇಲೆ ವ್ಯಾಮೋಹದಿಂದ, ನಿನ್ನ ಅತಿಯಾದ ಮಗನ ಪ್ರೀತಿಯಿಂದ ನನ್ನ ಮಗನ ಜೊತೆ ಇರ್ತನಂತ ಇಲ್ಲೇ ಇದ್ದೆ. ಆದ್ರೆ ಈ ಪಾಪಿ ಮಗ ನಿನ್ನನ್ನು ಕತ್ತ ಮೇಲೆ ಕೈ ಕೊಟ್ಟು ಮನೆಯಿಂದ ಆಚೆ ಹಾಕಿದ.
ಎಲ್ಲೇ ಇರ್ಲಿ, ನನ್ನ ಸುಮತಿನ ಹುಡ್ಕೊಂಡು ಈ ಮನೆಗೆ ಬರ್ತೀನಿ. ನಾನು ಬರೋಷ್ಟ್ರಲ್ಲಿ ಈ ಮನೆ ಬಿಟ್ಟು ಜಾಗ ಖಾಲಿ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಒದ್ದು ಮನೆಯಿಂದ ಆಚೆ ಹಾಕ್ತೀನಿ. I am military man. ತಪ್ಪು ಮಾಡಿದ ಮಕ್ಕಳಿಗೆ ಶಿಕ್ಷೆ ಕೊಡೋದು ಗೊತ್ತು, ದೇಶ ಕಾಯೋದು ಗೊತ್ತು. ಸುಮತಿ ಎಲ್ಲಿದೆಯಾ? ಸುಮತಿ, ನೀನು ಹುಡ್ಕೊಂಡು ನಾ ಬರ್ತಾ ಇದ್ದೀನಿ. ಸುಮತಿ ಎಲ್ಲಿದೆಯಾ?
ಅಯ್ಯೋ ರೀ, ಮತ್ತ ಹೊಳ್ಳಿ ಹುಟ್ಟಿ ಬಂದಂಗಾತ್ರಿ. ಎಲ್ಲಿ ನಿಮ್ಮಪ್ಪ ಗುಂಡ್ ಹಾಕಿ ನಮ್ಮನ್ನ ಕೊಂದ ಹಾಕ್ತಾನ ಅಂತ ಮಾಡೀನಿ.
ಏಯ್, ಆ ಮುದಿಗೋಬಿಗಳು ಮನೆಗೆ ಮರಳಿ ಬರ್ತಾರಂತೆ. ಅವ್ರು ಬರುವಷ್ಟರಲ್ಲಿ ಮನೆ ಖಾಲಿ ಮಾಡ್ಬೇಕಂತೆ. ಏನ್ ಮಾಡುದೇ ಇವಾಗ?
ಏನ್ ಮಾಡೋದು ರೀ?
ನೋ ಟೆನ್ಷನ್. ಯಾಕೆ ಟೆನ್ಷನ್ ಮಾಡ್ಕೋತೀಯ? ಆ ಮುದಿಗೋಬಿಗಳು ಮನೆಗೆ ಬರುವಷ್ಟರಲ್ಲಿ ಆಸ್ತಿ ಎಲ್ಲ ನನ್ನ ಹೆಸರಿಗಿರುತ್ತೆ. ನನ್ನ ಸ್ನೇಹಿತ ಒಬ್ಬ ವಕೀಲ ಅದಾನ, ಬೇಕಾದಷ್ಟು ದುಡ್ಡು ಖರ್ಚಾಗ್ಲಿ, ಆಸ್ತಿ ನನ್ನ ಹೆಸರಿಗೆ ನಾನು ಮಾಡ್ಕೋತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ನೋಡು, ನಮ್ಮ ಕಾರ್ ಗಾಡಿ ಡ್ರೈವರ್ ಮಲ್ಲು ಇದ್ದಾನಲ್ಲ, ಆ ಕಾರ್ ಗಾಡಿನ ಕೋರ್ಟ್ಗೆ ತರಲು ಹೇಳು. ಸ್ವಲ್ಪ ವಕೀಲ್ ಜೊತೆ ವ್ಯವಹಾರ ಮಾತಾಡೋದೇ, ಆದಷ್ಟು ಬೇಗ ನಾನು ಮುಂದೆ ಹೋಗ್ಬೇಕು. ಮಲ್ಲುಗೆ ಕಾರ್ ಗಾಡಿ ತೆಗೆದುಕೊಂಡು ಬೇಗ ಬಂದ್ಬಿಡ್ತೀನಿ ಹೇಳೋ.
ಎಲ್ಲವೂ ಎಲ್ಲವೂ ನಾನಂದುಕೊಂಡಂತಾನೆ ನಡೀತಾ ಇದೆ. ಎಷ್ಟು ದಿನ ನಾ ಕಂಡ ಕನಸು ನನಸಾಗೋ ಸಮಯ ಇಂದು ಬಂದಂತಾಯಿತು. ಮಹೇಂದ್ರ, ನೀನಂದುಕೊಂಡಂತೆ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಭಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವಾಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮನ ಬಯಸಿದ ಇನಿಯನೊಂದಿಗೆ ಹಾಯಾಗಿ ಕಾಲ ಕಳಿತೀನಿ. ಅರೆ, ಈ ಪೃಥ್ವಿರಾಜ್ ಮನೆಗೆ ಬರದೆ ಎರಡು ದಿನಗಳು ಕಳೆದು ಹೋದ್ವು. ಎಲ್ಲಿ ಹಾಳಾಗಿ ಹೋಗಿದ್ದಾನೋ ಏನೋ. ಇಂಥ ಸಂತೋಷದ ಹೊತ್ತಿನಲ್ಲಿ ಅವನು ಬಂದಿದ್ರೆ ನನ್ನ ಮನಸ್ಸಿಗೆ ಎಷ್ಟು ಆನಂದ ಆಗ್ತಾ ಇತ್ತು.
ಅವರ ಅವರ
ಓ ಬಾ ಮಲ್ಲು. ಯಜಮಾನ್ರು ಕಾರ್ ಕೀ ತಗೊಂಡು ನಿನಗೆ ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು.
ಹ್ಞೂ ಹ್ಞೂ ಅದನ್ನ ಹೇಳಿದ್ರಿ ನನಗೂ. ಅವರ್ ಇರ್ತಾರಪ್ಪ ಮೀಶೋದಾಗ ಸೀರೆ ತರ್ಸಾರ, ಮೊನ್ನೆ ಒಂದು ನೀಲಿ ಕಲರ್ ಒಂದು ಉಟ್ಕೊಂಡು ನಿಂತಿರ್ತಾರ. ಮತ್ತು ಕನ್ಫ್ಯೂಸ್ ಆಗಿ ಯಾರ್ದಾರ ಮನೆಗೆ ಹೋದ್ಗಿದೆ ಅದು ಬಗ್ ಬಗ್ ಹೊಡುತ್ತಿರ್ತ, ಇದು ಮಿಂಚ್ತಿರ್ತೈತೆ ನೋಡು, ಅದ ಮನೆಗೆ ಹೋಗು, ಅವರು ಚಾವಿ ಕೊಡ್ತಾರ, ಅದನ್ನ ತೊಗೊಂಡು ಒಂದನೇ ಗೇರ್ ಹಾಕಿ ಮುಂದಕ್ಕೆ ಬಂದು ಮತ್ತೆ ಎರಡನೇ ಗೇರ್ ಚೇಂಜ್ ಮಾಡಂತ ಹೇಳಿದ್ರಿ ಅವರು ಪದ್ಧತಿ ಪ್ರಕಾರ. ಅದು ಚಾವಿ.
ಈ ಮಲ್ಲು ನೋಡಾಕ ಎಷ್ಟು ಚಂದದಾನ, ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ್ ಹೊಂಟೀನಲ್ಲ, ನಾನೆಂತ ದಡ್ಡಿ ಅಂತಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗ್ ಯಾಕೆ ಕೊಡಬಾರ್ದು?
ಯವ್ವ, ರಾಜಯೋಗ ಚಾಲು ಆಗೈತೇನ್ರಿ?
ಹ್ಮ್
ಹಾಂಬಲ್ರಿ, ನಾನು ಗೋಧೂಳಿ ಮೂರು ಚಾಲು ಆದಂಗೆ ಕಾಣಾಕತ್ತೆ. ಅಲ್ಲಿ ಇದು ಕಾಯಂ ಚಟ ಐತೇನ್ರಿ ನಿಮ್ಗೆ?
ಯಾವ್ದ್ ಮಲ್ಲು?
ಒಬ್ಬೊಬ್ರು ಮಾತಾಡೋದ್ರಿ?
ಹಾಗೇನಿಲ್ವಲ್ಲ,
ಹಂಗಿತ್ತಂದ್ರೆ ಅಲ್ಲಿ ಕಿರಾಣಿ ಅಂಗಡ್ಯಾಗ ಹಳದಿ ಕಲರ್ ಗುಳಿಗೆ ಸಿಗ್ತಾವ್ರಿ, ಒಂದು ರೂಪಾಯಿಗೆ ಎರಡು ಕೊಡ್ತಾರ, ನಾಲ್ಕು ಭಾಗ ಮಾಡಿ ಎಂಟು ಹೊತ್ತು ತೊಗೊಂಬಿಡುದ್ರಿ ಅವ್ನು. ಬೇಕಾದಂಗೆ ಇದ ನಿಂದಿರ್ತತ್ರಿ, ಇನ್ನು ಅದು ನಿಂದ್ರಂಗಿಲ್ಲ ಅನ್ರಿ. ಅದಕ್ಕೆ ತೋರಿ, ಭಾಳ ಚಲೋ ನೋಡ್ರಿ ಅದು. ಮೊನ್ನೆ ನನಗೆ ಭಾಳ ಕೆಟ್ಟೈತ್ರಿ ಅದು, ನಿಂತತ್ರಿ. ಮತ್ತು ಅದು
ಅದ್ರ ಅವಶ್ಯಕತೆ ನಿನಗ್ ತಾನೇ ಮಲ್ಲು ಇರೋದು.
ಮೊದಲು ಇತ್ರಿ ನನಗೆ, ಅದು ಭಾಳ ಕೆಟ್ಟಾಗಿತ್ರಿ ನನಗೆ. ಒಡ್ಡು ಒಡ್ಡು ಗಂಟ್ಲೆ ಹರಿದು ಹೋಗಿದ್ದು ರೀ. ಸಿರುಳ್ ಲಸ್ಮೋರ್ ಎರಡು ಎಕರೆ ಹೊಲ ಮುಣಗಿತ್ತು ನೋಡ್ರಿ. ಅದತ್ತು ಮುಂದ್ಗಡೆ ರೊಕ್ಕ ತಕೊಂಡಳ್ರಿ ಅವ್ನು ತೊಗೊಂಡ್ ಮತ್ತೆ ಇದವ್ರ ಬಡ್ಡಿ ಹಂಗೆ ಕೊಟ್ಟಾಳ ಪಾಪ, ಭಾಳ ಕೆಟ್ಟದಳ್ರಿ. ನೀವ್ಯಾ ನೀವ್ಯಾ ಊರು ಹಿಡ್ದಿರ್ರಿ? ಚಲೋ ಬಿಡ್ರಿ, ಏನಾರು ಯಾಕ್ರಲ್ಲಕ್ ಬಿಡಿವ. ಇದು ಹ್ಞೂ ಅವಿ
ಆ ಮಲ್ಲು, ಚಾವಿ ಒಳಗಿದೆ, ಹೋಗ್ ತಗೋ.
ಒಳಗಿಲ್ ದೇವ್ರ ಕೊಲೆಗೈತ್ರೆ.
ಬೆಡ್ರೂಮ್ನಲ್ಲಿ ಮಲ್ಲು.
ನಾವಲ್ಲೇ ಬೆಡ್ರೂಮಿಗೆ ಅಲ್ಲಿ ನನಗೆ ನಾಚಿಕ್ ಬರ್ತತೆ ಬೆಡ್ರೂಮಿಗೆ.
ಯಾಕ್ ಮಲ್ಲು?
ನಾವಾದ್ರೆ ಕೇಳ ನಿನಗ ನನ್ನ ಮಕದಾಗ ಏನಾರು ಕುಮಾರಸ್ವಾಮಿ ಇದು ರೇಣುಕಾ ಸ್ವಾಮಿ ಕಾಣಕತ್ತಾನ ನಿನ್ಗೆ? ಮತ್ ನಾ ಈ ಕಟ ವಾದ್ನಿ ಅದೇನಾರ ನಿನ್ನ ಗಂಡಗ್ ಗೊತ್ತಾದ್ರೆ ಈ ಕಟ ಸಡ್ಡಿ ಕರ್ ಚಡ್ ಅನ್ಸನ್ ನನ್ಗೆ. ಬಾಡುವ ಚಾವಿ ತೊಂಬ, ತಪ್ಪ ಹೋಗಿ ಚಾವಿ ತೊಂಬರು.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂತಕತ್ತಿ. ನೀ ಹೂ ಅಂದ್ರ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸನಂಗ ಇಟ್ಕೋತೀನಿ.
ಯವ್ವ, ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಏನ್ ಮಕ್ಳು ಹಿಂಗ ಇರ್ತೀರಿ.
ಹ್ಮ್ ಹೆಂಗ್ ಮಲ್ಲು?
ಮನ್ಯಾಗ ಬೇಕಾದಂಗೆ ಬಿರ್ಸಂತ ಗಂಡಿದ್ರು ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡುದು, ಇಲ್ಲ ತ್ವಾಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು. ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರ ತಪ್ಪೆಲ್ಲ ಅವ್ರ ಮೇಲೆ ಹಾಕಿ ಸಣ್ಣ ಕಡಿಸ್ಬಿಡುದು, ಇಲ್ಲ ದರ್ಗಾ ಜೈಲ್ನ್ಯಾಗ ಬುರ ತೆಗ್ಯಾಕ ಹಚ್ಬಿಡುದು. ಯಾಕ ಬಡ್ರು ಬಿಟ್ಟು ಬಿದ್ದಿರ್ತೀವಿ, ಕೊಂದ್ರು ಯಾರು ಕೇಳಂಗಿಲ್ಲ. ಯಾಕ ಗಂಡನ ಮುಂದೆ ಗರಿತಿಯಾಗಿ ಕಾಣ್ಬೇಕಲ್ಲ, ಅದಕ್ಕೆ ನಮ್ಮಂತ ಅಮಾಯಕರು ಸಿಗ್ತೀವ. ಯವ್ವ ಬೇಡವ ಯವ್ವ.
ಚಾವಿ ಕೊಡ್ ಮುಂದಿನ ಮಾತ.
ಮಲ್ಲು, ಈಗಾಗಲೇ ನೀನು ಹುತ್ತದಲ್ಲಿ ಕೈ ಸುಮ್ಮನೆ ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮದ ಜ್ವಾಲಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ ಮಲ್ಲು.
ಅಂದರೆ ನಾನೀಗ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಆಗ್ಲಿ. ನಾನು ಪರಮ ಪತಿವ್ರತೆ, ನನ್ನ ಚೀಲ ಹರಿದಿಲ್ಲವೆಂದು ಹುತ್ತದಲ್ಲಿ ಕೈ ಹಾಕಿ ಆ ಕ್ಯಾರಿ ಹಾವನ್ನು ಹೊರಗೆ ತೆಗೆದ ತೋರಿಸು. ಏನ್ ಮಾತಾಡಕತ್ತೆ ಬೇ? ಅಲ್ಲ, ನಿಯತ್ತ ಕೆಲಸ ಮಾಡ್ತಾನಂತ ಗೌಡರು ಕೆಲ್ಸಕ್ಕೆ ಇಟ್ಕೊಂಡಾರ. ನೀ ನೋಡಿದ್ರೆ ಈ ನಮನಿ ಮಾಡಾಕತ್ತಿ. ನಾಳೆ ನೋಡಿದ ಮಂದಿರ ಏನ್ ಮಾತಾಡ್ಯಾರ, ನಿಮ್ಮ ಯಜಮಾನ್ ರೆಕಾರ್ಡ್ ಬೋರ್ಡ್ ತೊಗೊಂಡ್ ನಾನು ಮನಿ ಬಿಡಿಸ್ಯಾರ. ಯವ್ವ, ಏನೋ ಬಡ್ರ ಮನಿ ಇದು ಸಾವ್ಕಾರ ಮನಿ, ಬಡ್ರ ಮೇಲೆ ಭಾಳ ಪ್ರೇಮ ಅದಾರ ಈ ಮನ್ಯಾಗ ಕೆಲ್ಸಕ್ಕಿದ್ದೆ. ನೀ ಈ ನಮನಿ ಮಾಡಕತ್ತೆ ಅಂದ್ರೆ ನಾನು ಒಂದು ಕ್ಷಣ ನಿಮ್ಮ ಮನಿ ಕೆಲಸನೂ ಬೇಡ ಏನೋ ಬೇಡ. ಕಬ್ಬಿನ ಸೀಸನ್ ಚಾಲು ಆಗೈತಿ, ಕೋತಾಗ ಒಂದು ಕೊಡ್ತಾರ ಹೋಯ್.
ನೋಡ್ ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದತಿ ಆದ್ರೆ ನೀನೇ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್.
ಯಾಕೆವ್ವ ಹೊಚ್ಚಲ್ಕೇನಾರ ಕರೆಂಟ್ ಹಾಕಿರೇನ? ನಾ ಪಂಡೋಳಿಗೆ ಜಗದ ಹೊಕ್ಕನ್ನ, ಇಲ್ಲ ಬಚ್ಚಲ್ ಪೈಪ್ನ್ಯಾಗ ಜರದ ಹೊಕ್ಕನ್ನ ಸ್ವಿಮ್ಮಿಂಗ್ ಮಾಡ್ತ. ಏನ್ ಮಾತಾಡ್ತೇವೆ? ಏನಾರು ಮಾತಾಡ್ಬಿಡ್ತಾನ ಒಟ್ಟು ಬಸಪ್ಪ ಇಟ್ಟ ಹೇಳ್ಕೊಟ್ಬಿಟ್ಟಿರ್ತಾನ, ಅಟ್ ಮಾತಾಡ್ಕೊತ ಹೊಕ್ಕಳ. ನೋಡುವ, ನೀ ಎಟ್ಟ ಜಗ್ಗಾಡಿದ್ರು ಎಟ್ಟ ಇದು ಮಾಡಿದ್ರು ನಾ ಬರಂಗಿಲ್ಲ. ಯಾಕಂದ್ರೆ ಹುಟ್ಸಿದಪ್ಪ ನಮ್ಮ ಅಪ್ಪ ಒಂದು ಮಾತು ಹೇಳಣ, ನೋಡಪ್ಪ ಗಂಡ್ಸಂತ ಹುಟ್ಟಿ ಅಂದ ಮೇಲೆ ದುಡ್ದು ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳಣ.
ಏನಂತ ಮಲ್ಲು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕದೆ. ಎಲ್ಲಿ ನನ್ನ ಕಾಮದಾಹವನ್ನ ಈಡೇರಿಸಿಕೊಳ್ಳೋದಕ್ಕೆ ನನ್ನ ಅತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿಗಡ್ದೆ. ಇಷ್ಟೆಲ್ಲ ಮಾಡಿದವಳು ನಾನು. ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ?
ನಿಮ್ಮ ಮಾವ ನಿಮ್ಮ ಅತ್ತಿ ನಿಮ್ಮ ಮನೆಯವರು, ನಾವೇನ್ರಿ ದುಡ್ಕೊಂತೀವಿ ನಾವು. ಈ ಮನಿ ಹೆಗಲ ಮೇಲ, ಮುಂದಿನ ಮನಿ ತಲಿ ಮೇಲ.
ಇಟ್ಟ ಇತ್ರಿ ಋಣ ಅನ್ನೋದು. ಇವತ್ತ ಚಾವಿ ಕೊಟ್ಟು ನಿಮ್ಮ ಮನೆ ಕಡೆ ನಾವು ಮನೆ ಕಡೆ ನಾವು ಹೊಂಟ್ ಬಿಡುದು. ಏನು ಬೇ ಪಾಪ ನಮ್ಮ ಮಾವ ಇವರು ಎಷ್ಟು ಚಲೋ ಇದ್ರು, ಅವ್ರನ್ನೂ ಹೊರಗೆ ಹಾಕಿ ಅಂದ್ರೆ ಎಷ್ಟು ಡೇಂಜರ್ ಇರ್ಬೇಕು ಹೆಣ್ಮಗಳು. ಒಂದು ಕ್ಷಣ ನಾ ಇಲ್ಲಿ ಇರಂಗಿಲ್ವಾ, ಹೊರಟು ಹೋಗ್ತೀನಿ ಹೊರಟು ಹೋಗ್ತೀನಿ ಹೊರಟು.
ಮಲ್ಲು, ನನ್ನ ಮಾತನ್ನ ಕೇಳ್ದಿದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ.
ಓಡಿಸು.
ಸಾಯವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಎಣ್ಸೋ ಹಾಗೆ ಮಾಡ್ತೀನಿ. ನೋಡು ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ಬಾ.
ಏ ಬಿಡ್ಬೇ ಬಸಪ್ಪ ಬಾರೋ.
ಅಯ್ಯೋ, ಅಯ್ಯೋ ರೀ. ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ಮಲ್ಲು.
Wow wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ?
ಅದು ಅದು ಇಲ್ಲಿಯವರೆಗೂ ಹಣದ ಮೇಲಿದ್ದ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನು ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನೇ ಕೊಟ್ಟು ಈ ಮನೆಯಿಂದಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ. ಛೇ, ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ನನ್ನ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಯನ್ನು ಹೊರಗಾಗಿದಲ್ಲ, ಎಂತ ಲಜ್ಜೆ ಕೆಟ್ಟವಳು ನೀನು. ಇಷ್ಟೆಲ್ಲ ನೀನು ಮಾಡಿದ್ದು ಏತಕ್ಕಾಗಿ? ದುಡ್ಡಿಗಾಗಿ, ದುಡ್ಡಿಗೋಸ್ಕರ ಮಾಡಿದೆಯಲ್ಲ. ದುಡ್ಡಿಗೋಸ್ಕರ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ? ನಾನು ಹೆಸರಿಗಷ್ಟೇ ನಿನ್ನ ಗಂಡನ? ಹೆಸರಿಗಷ್ಟೇ ಗಂಡ ನಾನಿರುವಾಗ ನಾನು ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲೇ ಅದಕ್ಕೆ ಹರಿದು ಬಿಸಾಕೆ, ಹರಿದು ಬಿಸಾಕೆ, ಹರಿದು.
ತಾಳಿ? <laughs> ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರು ಗಂಡ ನೀನಾಗಲಿಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ, ಹಾ ನೀನಲ್ಲ.
ಕರಿಮಣಿಯ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು, ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಸಪ್ತಪತಿ ತುಳಿದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ ಈ ಮನೆಗೆ ನಿನ್ನನ್ನು ಕರೆದುಕೊಂಡು ಬರಲಿಲ್ಲ. ಈ ನಿನ್ನ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನು ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಯಾರಿಗೂ ಗೊತ್ತಿಲ್ಲ. ತಂದೆ ತಾಯಿ ಇಲ್ಲ, ಬಂಧು ಬಳಗವಿಲ್ಲ, ಗುರು ಹಿರಿಯರು ಮೊದಲೇ ಇಲ್ಲ ಅಂದಾಗ ನೀನು ನನ್ನ ಹೆಂಡತಿಯಾಗಲು ಸಾಧ್ಯನಾ? ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯನಾ? ಇವಾಗ ಅರ್ಥ ಆಗ್ತಾ ಇದೆ. ಪ್ರೀತಿ ಪ್ರೇಮ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಬಾಳು ಬಂಗಾರವಾಗ್ತಾ ಇತ್ತು. ಏಯ್, ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರ್ದು. ನಾನ್ ಮೋಸ ಹೋಗ್ಬಿಟ್ಟೆ, ಆದ್ರೂ ನಾನು ನಿನ್ನ ಬಿಡಲ್ಲ, ನಾನು ನಿನ್ನ ಸುಮ್ಮನೆ ಬಿಡಲ್ಲ. ನೋಡು ಮಲು, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿಸ್ತೀನಿ, ಅನಂತರ ಇವಳ ಕತೆ ಮುಗಿಸ್ತೀನಿ.
ಆಯ್ತು, ಹಾ,
ಆದ್ರೆ ನಾನು ಬರೋವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ.
ಅದ್ರ ಬಗ್ಗೆ ಕಾಳಜಿ.
ನಾನೇ.
ಆಯ್ತು, ಆದ್ರಿಲ್ಲ ಆಗ ಇಟ್ಟು ಕಾಲ್ಮರ್ಲಿ ಹೊಡ್ಕೋತಿದ್ರೆ ಇದ್ರ ಬಾಳೆ ಯಾಕೆ ಹಿಂಗಿರ್ತದೆ? ಹೌದಿಲ್ಲ? ತಿಳಿದವ್ರು ಹೇಳ್ತವ್ರು, ತಿರುಗಿಗೊಮ್ಮೆ ಎತ್ತ ಬಿಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡತಿ ಬಿಡಿಬೇಕತ್ತ. ಮತ್ತು ಅವ್ರ ದಾರಿ ತಪ್ಪಿದ್ರೆ ಅಟ್ಟ ಬಿಡ್ರಿ, ಚಲೋ ಹೆಣ್ಮಕ್ಳನ್ನ ಬಡ್ದು ಮತ್ತೆ ಬಚ್ಚಾರ ಪ್ರೀದ ನಮ್ಮ ಊರಿಗೆ ಬಂದು ನನ್ನ ಹಣ್ಣುತ್ತಾರ ಅವ್ರು. ಮತ್ತೆ ಈ ಕಡೆ ಹ್ಞೂ ತಲೆ ಚುಪ್ಪಳುದ್ರ ಹಂಗೆ ಹವಾ ಇರ್ತಾವ ಮೊದ್ಲು, ಅವ್ರು ಹವಾಯಿ ತೊಗೊಂಡ ಕಟ್ಟುತ್ತಾರ ಅವ್ರು.
ಹೆಂಗಿತ್ತಪ್ಪ ಸಂಸಾರ. ತಂದೆ ತಾಯಿ ನಮ್ಮನ್ನು ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮನ್ನು ದೊಡ್ಡವ್ರು ಮಾಡಿರ್ತಾರ. ಅಂದ್ರೆ ನಮ್ಮ ಮದುವೆ ವಿಚಾರದಾಗೂ ಅವ್ರು ಒಳ್ಳೆ ನಿರ್ಧಾರನ ತೊಗೊಂಡಿರ್ತಾರ. ಆದ್ರೆ ನಾವು ಕಾಲೇಜಿಗೆ ಹೋದಾಗ ಆಕಿಗೆ ಲೈನ್ ಹೊಡೆದ್ನೆ, ಒಗ್ಯಾಕ ಹೋದಾಗ ಬೆನ್ನು ಹತ್ತಿನಿ, ಐವತ್ತು ರೂಪಾಯಿ ಕಾರ್ಡ್ ಬೇಡಿ ಇಸ್ಕೊಳ್ಳೋದು, ಅದನ್ನ ಪೆಟ್ರೋಲ್ ಹಾಕೊಳ್ಳೋದು, ಕುಯ್ ಕಿಯ್ ಹಾರ್ನ ಹೊಡ್ಕೊತ ಹೋಗ್ಬಿಡುದು. ಹಿಂಗೆ ಮಾಡಿ ಮುಂದೆ ಲವ್ ಮ್ಯಾರೇಜ್ ಮದುವೆ ಆಗಿ ಮಾ ತಂದೆ ತಾಯಿ ಗೊತ್ತಿರ್ಲಾರ್ದಂಗೆ ಮನೆಗೆ ಕರ್ಕೊಂಬರ್ತೀವಿ. ಇನ್ನು ಮಕ್ಳು ಕೈ ಬಿಟ್ಟು ಹೋಕ್ಕಾರ ಅಂತೇಳಿ ಅವರು ಸ್ವೀಕಾರ ಮಾಡ್ತಾರೆ. ಆದ್ರೆ ಗುರುತು ಪರಿಚಯ ಇಲ್ಲದ ಇಂಥ ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕ್ಕಿಂತ ಸುಡ್ಗಾಡು ಮಾಡಿ ಹೊಡ್ದ ಹೆಚ್ಚಿಂದು. ಅದಕ್ಕೆ ತಂದೆ ತಾಯಿ ಏನೇ ಮಾಡಿದ್ರು ಅವ್ರು ಕರೆಕ್ಟಾಗಿ ಮಾಡಿರ್ತಾರೆ. ಅವ್ರಿಗೆ ಸುಮ್ಮನೆ ಅಂದಿಲ್ಲ ತಂದೆ ತಾಯಿನ ದೇವ್ರು ಅಂತೇಳಿ ತಿಳಿದವ್ರು ಅಂದಿರ್ತಾರೆ. ಹಿರಿಯವ್ರು ಏನು ಹಿಂದೆ ತಿಳಿದು ಅಂದಾರ ಅವು ಯಾವತ್ತಿದ್ರು ನಮ್ಮ ಜೀವನದಾಗ ಇವತ್ತು ಯುವ ಪೀಳಿಗೆಗೆ ಅವು ಕರೆ ಹಾಕೋತನ ಅದಾವ. ಇನ್ನೊಂದು ಮಾತು ಹೇಳ್ತೀನಪ್ಪ, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ವಿಶ್ರಾಂತಿಗಿಂದ ಬಂದ ವೀರ ಸೈನಿಕನ ಕತೆ ಎಲ್ಲಿಗೆ ಹಚ್ಚಿದೇವು ಭಗವಂತ. ಬೇಡಪ್ಪ, ನೀನಿದ್ದದ್ದ ನಿಜವಾದ್ರೆ ಈ ಪ್ರಪಂಚದಾಗ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶವನ್ನೇ ಕಾಪಾಡುವಂಥ ವೀರ ಸೈನಿಕ ಆದ್ರೆ, ಇನ್ನೊಬ್ಬ ದೇಶಕ್ಕೆಲ್ಲ ಅನ್ನ ಹಾಕುವ ರೈತ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ಥರ ಘಟನೆಗಳು ನಡೆದಿರಲಿ ಅಂತ ನಿನ್ನಲ್ಲಿ ಕೇಳ್ಕೊತೀನಿ ತಂದೆ. ಮನುಷ್ಯ ಶ್ರೀಮಂತ ಆಗಬೇಕು. ಶ್ರೀಮಂತ ಅನ್ನೋದು ದೊಡ್ಡ ದೊಡ್ಡ ಕಾರ್ ಗಾಡಿ ತಗೊಳ್ಳೋದ್ರಲ್ಲಾಗ್ಲಿ, ದೊಡ್ಡ ದೊಡ್ಡ ಮನೆ ಕಟ್ಟಿಸೋದ್ರೊಳಗಾಗ್ಲಿ, ಇಲ್ಲ ಒಂದು ಐದು ಎಕರೆ ಹತ್ತು ಎಕರೆ ವರ್ಷಕ್ಕೆ ಒಂದು ಐದೈದು ಎಕರೆ ಹೊಲ ಹಿಡೋದ್ರೊಳಗಾಗ್ಲಿ ಅಂಥವಂಗೆ ಶ್ರೀಮಂತ ಅನ್ನಂಗಿಲ್ಲ. ನಿಜವಾದ ಶ್ರೀಮಂತ ಯಾರಂದ್ರ ನಮ್ಮ ತಂದೆ ತಾಯಿಗಳ ಎಲ್ಲಿ ಮಠ ಇರ್ತಾರೋ ಅಲ್ಲಿ ಮಠ ಜ್ವಾಕಿಲೆ ನೋಡ್ಕೊಂಡು ಅವ್ರನ್ನ ಆರಾಮಾಗಿ ಅವ್ರಿಗಂತೂ ತನ್ನ ಹಾಕೊಂಡು ಯಾವ ಜ್ವಾಕಿಲೆ ನೋಡ್ತಾನ ಅವ ನಿಜವಾದ ಶ್ರೀಮಂತ. ಇವತ್ತು ನಾವು ತಪ್ಪು ಏನು ಮಾಡಾಕತ್ತೀವಿ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾಯಿ ತಂದು ಮನ್ಯಾಗ ಇಡಾಕತ್ತೀವಿ, ತಾಯಿ ಸಾಕಾಗ್ಲಾರ್ದ ಹೋದ ವೃದ್ಧಾಶ್ರಮದಾಗ ಇಡಾಕತ್ತೀವಿ. ಇಂಥ ತಪ್ಪು ದಯಮಾಡಿ ಯಾರು ಮಾಡಬೇಡ್ರಿ. ಯಾಕಂದ್ರೆ ತಂದೆ ತಾಯಿಗಳನ್ನ ಕಳ್ಕೊಂಡ್ರೆ ಮತ್ತೆ ಎಂದೂ ನಮಗೆ ಸಿಗಂಗಿಲ್ಲ. ಕಳ್ಕೊಂಡು ನಾವು ಈಗಾಗಲೇ ನೋವು ಒಂದು ಕಳ್ಕೊಂಡು ನಾವು ಒಂದು ಕಣ್ಣು ಕಳ್ಕೊಂಡು ಈಗಾಗಲೇ ಅನುಭವಿಸಾಕ್ತೀವಿ. ದಯಮಾಡಿ ತಂದೆ ತಾಯಿ ಅಂದ್ರೆ ಮನುಷ್ಯನಿಗೆ ಎರಡು ಕಣ್ಣುಗಳಿದ್ದಂಗೆ, ಅದ್ರಾಗ ಒಂದ ಕಳ್ಕೊಂಡ್ರೆ ನಮ್ಗೊಂದು ದೃಷ್ಟಿ ಹೋದಂಗ, ಯಾವತ್ತು ಅವ್ರು ಇದ್ದಂಗೆ ಬೇಕಾದಂಗೆ ಒಬ್ಬಾಕಿ ಹೆಂಡ್ರ ಏನಾರ ಹೋದಳಂದ್ರೆ ಇನ್ನೂ ನೂರು ಮಂದಿ ಹೆಂಡ್ರ ಆಗ್ಬೋದು ನಾವು. ಆದ್ರೆ ಒಬ್ಬಾಕಿ ಏನಾರ ತಾಯಿ ಸತ್ತಳಂದ್ರೆ ಮತ್ತೊಬ್ಬಾಕಿಗೆ ನಾವು ಯವ್ವ ಅನ್ನಕ್ಕೆ ಬರಂಗಿಲ್ಲ ಅನ್ಬೋದು. ಆದ್ರೆ ಆಕಿ ನಮ್ಮ ತಾಯಿಯ ಪ್ರೀತಿ ಕೊಟ್ಟಷ್ಟು ಆ ತಾಯಿ ಕೊಡಕ್ಕೆ ಸಾಧ್ಯನೇ ಇಲ್ಲ. ಹೆತ್ತ ತಾಯಿಗೆ ಹೆತ್ತ ತಾಯಿನ ಅಂದಾರ, ತಾಯಿಗೆ ತಾಯಿನ ಅಂದಾರ. ಹಿಂಗಾಗೈತಿ. ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಶ್ರೀ ಅಂಜನಿ ಪುತ್ರ.